ಇಡೀ ಜಗತ್ತು ಆರ್ಥಿಕ ಹಿಂಜರಿತನದ ಭೀತಿಗೆ ಒಳಗಾಗಿದ್ದರೆ ಭಾರತ ಮಾತ್ರ ಪ್ರಬಲವಾಗಿ ಮುಂದಡಿಯನ್ನ, ಹೆಜ್ಜೆಯನ್ನ ಇಡ್ತಾ ಇದೆ. ಇತ್ತೀಚೆಗೆ ಬಂದಂತಹ IMFನ ವರದಿಯ ಪ್ರಕಾರ ಕೋವಿಡ್ ನಂತರದ ಸ್ಥಿರವಾದ 7% ಆಸುಪಾಸಿನ ಬೆಳವಣಿಗೆ ಭಾರತ ಸದ್ಯೋ ಭವಿಷ್ಯದಲ್ಲಿ ಜಾಗತಿಕ ಬೆಳವಣಿಗೆಯ ಪ್ರಮುಖ ಚಾಲಕ ಶಕ್ತಿಯಾಗಿ ಮುಂದುವರಿಯಲಿದೆ. ಕೇಂದ್ರ ಸರ್ಕಾರ ತೆಗೆದುಕೊಂಡಂತಹ ಗಟ್ಟಿ ನಿರ್ಧಾರಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ನಿರಂತರ ಹೂಡಿಕೆ, ಬೆಳೆಯುತ್ತಿರುವಂತಹ ಖಾಸಗಿ ಬಳಕೆ ಮತ್ತು ಡಿಜಿಟಲೀಕರಣದ ಚಾಲಿತ ಉತ್ಪಾದಕತೆಯ ಲಾಭದಿಂದ ಮುಂದಿನ 5 ವರ್ಷಗಳಲ್ಲಿ ಭಾರತದ GDP 6%ಕ್ಕಿಂತ ಹೆಚ್ಚಿನ ದರದಲ್ಲಿ ಬೆಳೆಯುವ ನಿರೀಕ್ಷೆ ಇದೆ ಅಂತ ಹೇಳುವಂಥದ್ದು IMFನ ವರದಿ. ಅದರ ಜೊತೆಗೆ ಇಷ್ಟು ದೊಡ್ಡ ದೇಶದಲ್ಲಿ 140 ಕೋಟಿ ಜನ ಇರುವಾಗ ಸಹಜವಾಗಿ ಉತ್ಪಾದನೆಗಳಿಗೆ ದೇಶೀಯ ಬೇಡಿಕೆ, ಅದರ ಜೊತೆಗೆ ದುಡಿಯುವ ವಯಸ್ಸಿನ ಜನಸಂಖ್ಯೆಯ ಹೆಚ್ಚಳ ಆರ್ಥಿಕ ಪ್ರಗತಿಗೆ ನೆರವಾಗಿದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಜೊತೆಗೆ ಭಾರತವನ್ನು ತುಲನೆ ಮಾಡಿದಾಗ ಭಾರತದಲ್ಲಿರುವಂತಹ ಯುವ ಸಂಪತ್ತು ಇವತ್ತು ಭಾರತಕ್ಕೆ ಬಹಳ ದೊಡ್ಡ ವರದಾನವಾಗಲಿದೆ. ಈ ನಿರಂತರ ಪ್ರಗತಿಗೆ ಸ್ಥಿರತೆ ಕೊಡಬೇಕು ಅಂತ ಹೇಳಿ ಆದರೆ ಭಾರತದ ಕೇಂದ್ರದಲ್ಲಿ ಸ್ಥಿರವಾದ ಸರ್ಕಾರ ಕೊಡುವಂತಹ ಅವಶ್ಯಕತೆ ಇದೆ. ಸ್ಥಿರವಾದ ಸರ್ಕಾರವನ್ನು ಕೊಡುವುದಕ್ಕೆ BJP NDAಗೆ ಮಾತ್ರ ಸಾಧ್ಯ ಅಂತ ಹೇಳುವಂಥದ್ದು ಇವತ್ತಿನ ದೇಶದ ವಾಸ್ತವ ಪರಿಸ್ಥಿತಿ. ಕಾಂಗ್ರೆಸ್ಸಿನ ಸ್ಥಿತಿಯನ್ನು ನೋಡಿದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊನ್ನೆಯವರೆಗಿನ ಅವರ ನಾಮಿನೇಷನ್ಸ್, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅವರು ಚುನಾವಣೆಗೆ ನಿಲ್ಲಿಸಿರುವಂಥದ್ದು ಎಷ್ಟು ಅಂತೇಳಿ ಕೇಳಿದರೆ, 27 ರಾಜ್ಯಗಳಲ್ಲಿ 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟಿಗೆ ಅವರು ಚುನಾವಣೆಯಲ್ಲಿ ನಿಂತಿರುವಂಥದ್ದು 278. 542ರಲ್ಲಿ 100 ವರ್ಷ ಇತಿಹಾಸ ಇರುವಂತಹ ಕಾಂಗ್ರೆಸ್ ಚುನಾವಣೆಗೆ ಸ್ಪರ್ಧಿಸುತ್ತಿರುವಂಥದ್ದು 300ರ ಕೆಳಗೆ, 300 ಸಂಖ್ಯೆಗಿಂತ ಕೆಳಗೆ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇದು ದೇಶ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ 300ಕ್ಕಿಂತ ಕಡಿಮೆ ಕ್ಷೇತ್ರಗಳಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಕಳೆದ ಬಾರಿ ಅವರು ಚುನಾವಣೆಯಲ್ಲಿ ಗೆದ್ದಿರುವಂಥದ್ದು 52 ಕ್ಷೇತ್ರ, ಅದಕ್ಕಿಂತ ಮೊದಲು 44 ಕ್ಷೇತ್ರ. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ತನ್ನ ಕೆಲಸದ ಆಧಾರದ ಮೇಲೆ, ಅಭಿವೃದ್ಧಿಯ ಆಧಾರದ ಮೇಲೆ ಜನರ ಬಳಿ ಮತ ಕೇಳುವಾಗ ಯಾವ ವಿಶ್ವಾಸದ ಜೊತೆಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಈ ಬಾರಿ ಕಳೆದ ಎಲ್ಲ ದಾಖಲೆಯನ್ನು ಮೀರಿ 400 ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅಂತ ಹೇಳುವಂತಹ ನಿಶ್ಚಯದೊಟ್ಟಿಗೆ ಹೆಜ್ಜೆ ಇಡ್ತಾ ಇದ್ದರೆ, ಕಾಂಗ್ರೆಸ್ಸಿನ ಹಿಂದಿನ ಪರಿಸ್ಥಿತಿ, ದೇಶದಲ್ಲಿರುವಂತಹ ಈಗಿನ ವಾತಾವರಣದ ಹಿನ್ನೆಲೆಯಲ್ಲಿ ನಾವು 400 ದಾಟುವುದಕ್ಕೆ ಪ್ರಯತ್ನ ಪಟ್ಟರೆ ಕಾಂಗ್ರೆಸ್ 40 ದಾಟುವುದಕ್ಕೆ ಪ್ರಯತ್ನ ಪಡಬೇಕಾದಂತಹ ದಯನೀಯ ಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ. ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ರಾಜಸ್ಥಾನ, ಗುಜರಾತ್ ಈ ರೀತಿಯ ಪ್ರದೇಶಗಳನ್ನು ಏನಾದರೂ ಲೆಕ್ಕಕ್ಕೆ ಹಾಕಿದರೆ 200ರಲ್ಲಿ 10 ಸ್ಥಾನವನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಹಾಗಾಗಿ ಕಾಂಗ್ರೆಸ್ ಒಂದು ಸ್ಥಿರ ಸರ್ಕಾರ ಕೇಂದ್ರದಲ್ಲಿ ಕೊಡ್ತದೆ ಅಂತ ಹೇಳುವಂಥದ್ದು ಅದು ಒಂದು ಮರೀಚಿಕೆ ಮಾತ್ರ. ಅವರ ಇಂಡಿ ಒಕ್ಕೂಟವನ್ನು ಏನಾದರೂ ನೋಡಿದರೆ ಇವತ್ತಿಗೂ ಈ ಒಕ್ಕೂಟದ ಒಳಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ ಅಂತ ಹೇಳುವಂಥದ್ದು ಗೊತ್ತಾಗ್ತಾ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಅವರದು ಹೊಂದಾಣಿಕೆ ಇಲ್ಲ. 40 ಕ್ಷೇತ್ರಗಳಿರುವಂತಹ ಪಶ್ಚಿಮ ಬಂಗಾಳ.
ಕೇರಳದಲ್ಲಿ ರಾಹುಲ್ ಗಾಂಧಿಯನ್ನೇ ಟೀಕಿಸುವಂತಹ, ಕಾಂಗ್ರೆಸ್ಸನ್ನ ಪ್ರಬಲ ಎದುರಾಳಿಯಾಗಿ ಮೂಡಿಸುವುದಕ್ಕೋಸ್ಕರ ಟೀಕಿಸುವಂತಹ ಅವರದೇ ಒಕ್ಕೂಟದ ಪಾಲುದಾರ CPM. ಇಂತಹ ಪರಿಸ್ಥಿತಿಯಲ್ಲಿ ಈ ದೇಶ ಈ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇರುವಾಗ ಆ ಬೆಳವಣಿಗೆಯ ವೇಗ ಕುಂಠಿತಗೊಳಿಸದೆ ಮತ್ತೆ ಮುಂದುವರಿಬೇಕು ಅಂತೇಳಿ ಆದರೆ ಕೇಂದ್ರದಲ್ಲಿ ಸ್ಥಿರ ಸರ್ಕಾರದ ಅಗತ್ಯ ಇದೆ. ಜನ ಇದನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಎಲ್ಲಿಗೆ ಹೋದರೂ ಕೂಡ ಜನ ಸ್ವಯಂ ಪ್ರೇರಣೆಯಿಂದ ಈ ಬಾರಿ 400 ಸ್ಥಾನಕ್ಕೂ ಮೀರಿ BJP ಬರಲಿದೆ ಅಂತ ಹೇಳುವಂತಹ ಘೋಷಣೆಯನ್ನು ಕೇಳ್ತೇವೆ. NDA ನಮ್ಮ ಪರ್ಫಾರ್ಮೆನ್ಸನ್ನು ಏನಾದರೂ ನಾವು ಲೆಕ್ಕಾಚಾರ ತೆಗೆದರೆ 14ರಲ್ಲಿ 282 BJPಯೇ ಸ್ವಂತ ಬಲದಲ್ಲಿ, 2019ರಲ್ಲಿ 303 BJPಯೇ. NDA ಜೊತೆಗೆ ಸೇರಿದರೆ ನಾವು 342 ಸ್ಥಾನಗಳನ್ನು 2019ರಲ್ಲಿ ಇದ್ದೆವು. ಇನ್ನೊಂದು 50 ಸ್ಥಾನವನ್ನು ನಾವು ಪಡೆದೆವು ಅಂತ ಹೇಳಿ ಆದರೆ ಖಂಡಿತವಾಗಿಯೂ 400ನ್ನು ದಾಟುವಂತಹ ವಿಶ್ವಾಸದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ. ತಮಿಳುನಾಡು, ಕೇರಳಗಳಲ್ಲಿಯೂ ಕೂಡ ಅಭೂತಪೂರ್ವವಾದಂತಹ ಬೆಂಬಲ ಕಾಣ್ತಾ ಇದೆ. ತೆಲಂಗಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ವೇಗವನ್ನು ಪಡ್ಕೊಳ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ ದಕ್ಷಿಣ ಭಾರತವನ್ನು ಏನು ಕರ್ನಾಟಕಕ್ಕೆ ಮಾತ್ರ ಸೀಮಿತಗೊಳಿಸಿದ್ರೋ, ಇವತ್ತು ಪಾಂಡಿಚೇರಿಯಲ್ಲಿ BJPಯ ಸರ್ಕಾರ ಇದೆ. ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ BJP ಗಟ್ಟಿಯಾಗ್ತಾ ಬೆಳೆಯುತ್ತಿರುವುದರ ಹಿನ್ನೆಲೆಯಲ್ಲಿ ಈ ಬಾರಿ ಸ್ಥಿರ ಸರ್ಕಾರಕ್ಕಾಗಿ ಈ ದೇಶದ ಜನ BJPಗೆ ಓಟನ್ನು ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ ವಿನಂತಿ ಕೂಡ. ಜನ ಇದನ್ನು ಒಪ್ಪಿದ್ದಾರೆ. ಸ್ಥಿರ ಸರ್ಕಾರ ಬಂದಾಗ ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ಆದಂತಹ ಬೆಳವಣಿಗೆಯನ್ನು ತಮ್ಮ ಮೂಲಕ ಜನರಿಗೆ ನೆನಪಿಸಿಕೊಡುವುದಕ್ಕೆ ಇಷ್ಟಪಡ್ತೇನೆ. 50ಕ್ಕೂ ಮೀರಿದಂತಹ ಗಟ್ಟಿ ನಿರ್ಧಾರಗಳು ಸ್ವಾತಂತ್ರ್ಯ ಬಂದಲ್ಲಿಂದ ಇವತ್ತಿನವರೆಗೆ ನೆನೆಗುದಿಗೆ ಬಿದ್ದಂತಹ ಸಮಸ್ಯೆಗಳಿಗೆ ಪರಿಹಾರ, ಅದು ಕಾಶ್ಮೀರದ 370ನೇ ವಿಧಿ ಇರಬಹುದು. ಇವತ್ತು ಕಾಶ್ಮೀರದಲ್ಲಿ ಆದಂತಹ ಬದಲಾವಣೆ, ಯಾವ ಕಾಶ್ಮೀರ ಯಾವಾಗ ನೋಡಿದರೂ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ಮುಳುಗಿದ್ದುಕೊಂಡು ರಸ್ತೆಯಲ್ಲಿ ಶಾಲೆಗೆ ಹೋಗದ ಮಕ್ಕಳುಗಳು ಕಲ್ಲನ್ನು ತೂರಾಟ ಮಾಡುತ್ತಿದ್ದಂತಹ ಕಾಶ್ಮೀರ ಇವತ್ತು ಒಂದರ್ಥದಲ್ಲಿ ಭೂಮಿಯ ಸ್ವರ್ಗ ಅಂತ ಹೇಳುವಂತಹ ರೀತಿಯಲ್ಲಿ ಕಳೆದ 2 ವರ್ಷಗಳಲ್ಲಿ ಸುಮಾರು 2 ಕೋಟಿ ಜನ ಈ ದೇಶದ ನಾಗರಿಕರು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದಾರೆ. ಕಾಶ್ಮೀರದಲ್ಲಿ ಯಾವ ರಸ್ತೆಯಲ್ಲಿ ಕಲ್ಲು ಬಿಸಾಡ್ತಾ ಇದ್ದರೋ ಆ ರಸ್ತೆಯಲ್ಲಿ ತೆಂಡೂಲ್ಕರ್ ಕ್ರಿಕೆಟ್ ಆಡುವಷ್ಟರ ಮಟ್ಟಿಗೆ ವಾತಾವರಣದಲ್ಲಿ ಬದಲಾವಣೆಯಾಗಿದೆ. ಆದರೆ ದೇಶದ ಸಮಗ್ರತೆ, ಏಕತೆಯ ಬಗ್ಗೆ ಕಲ್ಪನೆ ಇಲ್ಲದಂತಹ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹೇಳ್ತಾರೆ, 370ನೇ ವಿಧಿ ಕಾಶ್ಮೀರದಲ್ಲಿ ಹೋದರೆ ನಮಗೇನು ಪ್ರಯೋಜನ? ಕಾಶ್ಮೀರ ಶಾರದೆಯ ಆವಾಸ ಸ್ಥಾನ ಅಂತ ಹೇಳುವಂತಹ ನಂಬಿಕೆ, ಭಾರತದ ಮುಕುಟ ಅದು. ಅಲ್ಲಿ ಆದಂತಹ ಬದಲಾವಣೆಯ ಬಗ್ಗೆ ನಮಗೇನೂ ಇಲ್ಲ ಅಂತ ಹೇಳುವ ಉದಾಸೀನ ಮಾನಸಿಕತೆ ಅದು ನೆಹರೂರವರ ಕಾಲದಿಂದ ಕಾಂಗ್ರೆಸ್ಸಿನಲ್ಲಿತ್ತು. ನೆಹರೂರವರು ಒಂದು ದಿನ ಹೇಳಿದರು, ಆ ಹಿಮ ಪ್ರದೇಶದಲ್ಲಿ ಏನು ಬೆಳೀತದೆ ಅಂತ ಹೇಳಿಕೊಂಡು ನಾವು ಕಾಶ್ಮೀರಕ್ಕೆ ಆದ್ಯತೆ ಕೊಡಬೇಕು ಅಂತೇಳಿ. ಆವಾಗ ನಮ್ಮ ನಾಯಕರಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತನ್ನು ಹೇಳಿದರು, ನಿಮ್ಮ ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳಿ ಆದರೆ ಆ ತಲೆಗೆ ಏನೂ ಬೆಲೆ ಇಲ್ವೋ ಅಂತ ಹೇಳುವಂತಹ ಮಾತನ್ನು ಕೇಳಿದರು. ಇವತ್ತು ಆ ರೀತಿಯ ಬದಲಾವಣೆಯಾಗಿದೆ. ಇವತ್ತು ಹನುಮನ್ ಜಯಂತಿ, ಅಯೋಧ್ಯೆಯ ರಾಮ ಮಂದಿರ, ಎಂತಹ ಗಟ್ಟಿ ನಿರ್ಧಾರ ಅದು. ಬಹುಶಃ ಈ ಬದಲಾವಣೆಯನ್ನ ಜನ ನೋಡಿದ್ದಾರೆ. ಸಮಾನ ನಾಗರಿಕ ಸಂಹಿತೆ ತರುವ ದೃಷ್ಟಿಯಲ್ಲಿ BJP 400 ಸ್ಥಾನವನ್ನ ಕೇಳ್ತಾ ಇದೆ. ಒಂದು ದೇಶ ಒಂದೇ ಕಾನೂನು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಜಾತಿ ಮತ ಪಂಥವನ್ನ ಮೀರಿ ನಾವೆಲ್ಲರೂ ಒಂದು ಅಂತ ಹೇಳುವಂತಹ ಭಾವನೆಯನ್ನ ಮೂಡಿಸುವಂತಹ ಸಮಾನ ನಾಗರಿಕ ಸಂಹಿತೆಯನ್ನ ಈಗಾಗಲೇ ಉತ್ತರಾಖಂಡದಲ್ಲಿ ಅದನ್ನು ಜಾರಿಗೆ ತಂದಿದ್ದಾರೆ BJP ಆಡಳಿತ ರಾಜ್ಯದಲ್ಲಿ. ಇಡೀ ದೇಶಕ್ಕೆ ಮುಂದಿನ 5 ವರ್ಷಗಳಲ್ಲಿ ತರುವಂತಹ ದೃಷ್ಟಿಯಲ್ಲಿ ಎಷ್ಟು ಯೋಜನೆಗಳು ನೆಹರೂರವರು ಕಾಲದಲ್ಲಿ ಹಾಕಿರುವಂತಹ ಶಂಕುಸ್ಥಾಪನೆಯನ್ನ ಮುಗಿಸಿದಂಥವರು ಯಾರು ಅಂತೇಳಿ ಕೇಳಿದರೆ ನರೇಂದ್ರ ಮೋದಿಯವರ ಕಳೆದ 10 ವರ್ಷದ ಸರ್ಕಾರ. ಅದು ಬಂಗಾಳ ಅಥವಾ ಈಶಾನ್ಯ ರಾಜ್ಯಗಳಲ್ಲಿರ್ಬೋದು, ಭಯೋತ್ಪಾದನೆ, ನಕ್ಸಲಿಸಂ ಈ ಎಲ್ಲದಕ್ಕೂ ಕೇಂದ್ರದಲ್ಲಿ ಪಾಕಿಸ್ತಾನಕ್ಕೆ ಸರಿಯಾದ ಉತ್ತರ ಕೊಟ್ಟ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಅಭೂತಪೂರ್ವವಾದಂತಹ ಬದಲಾವಣೆ ಬಂದಿದೆ.
ಇದರ ಜೊತೆಗೆ ಸುಸ್ಥಿರ ಆರ್ಥಿಕ ಪ್ರಗತಿ, ಸ್ಥಿರ ಸರ್ಕಾರಕ್ಕೂ ಆರ್ಥಿಕ ಪ್ರಗತಿಗೂ ನೇರ ಸಂಬಂಧ ಇದೆ. ಈ ಕಾರಣಕ್ಕೆ ಭಾರತ 10ನೇ ಸ್ಥಾನದಲ್ಲಿದ್ದಂಥದ್ದು ಇವತ್ತು 5ನೇ ಸ್ಥಾನಕ್ಕೆ ಬಂದಿದೆ. 5ನೇ ಸ್ಥಾನದಲ್ಲಿದ್ದದ್ದು ಮುಂದಿನ 2-3 ವರ್ಷಗಳಲ್ಲಿ 3ನೇ ಸ್ಥಾನಕ್ಕೆ ಆರ್ಥಿಕ ಪ್ರಗತಿಯಲ್ಲಿ ಬೆಳಿಲಿಕ್ಕಿದೆ. ಇದರ ಹಿಂದೆ ಇರುವಂತಹ ಜನಸಾಮಾನ್ಯರ ಭಾಗವಹಿಸುವಿಕೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಭಾಗವಹಿಸುವಿಕೆ ಇವತ್ತು ಇಡೀ ಭಾರತದಲ್ಲಿ ಆ ವಿಶ್ವಾಸವನ್ನು ತುಂಬಿಸಿದೆ. ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಜನ ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ. ಬದುಕಿಗೆ ವಿಶ್ವಾಸ ಕೊಡಬಲ್ಲಂತಹ ಕೇಂದ್ರದ 500ಕ್ಕೂ ಮಿಕ್ಕಿದ ಯೋಜನೆಗಳು ಜನಸಾಮಾನ್ಯರಲ್ಲಿ ವಿಶ್ವಾಸವನ್ನು ತುಂಬಿಸಿದೆ. ದೇಶ ಪ್ರಗತಿಯ ಕಡೆಗೆ ಹೋಗ್ತಾ ಇದೆ ಅಂತ ಹೇಳುವಂಥದ್ದು ಜನರಿಗೆ ವಿಶ್ವಾಸ ಬಂದಿದೆ. ಈ ಹಿನ್ನೆಲೆಯಲ್ಲಿ ಈ ಚುನಾವಣೆಯು ಈ ಆರ್ಥಿಕ ಸ್ಥಿರತೆ ಯಾವ ರೀತಿಯಲ್ಲಿ ಮುಂದುವರಿತಾ ಇದೆ ಅಂತ ಹೇಳುವುದಕ್ಕೆ ಎಲ್ಲ ಅಂಕಿ ಅಂಶಗಳು, ಎಲ್ಲ ಪ್ರಗತಿಯ ಸೂಚಕಗಳು ಇಡೀ ಜಗತ್ತೇ ಒಪ್ಪುವ ರೀತಿಯಲ್ಲಿ ಭಾರತ ಬೆಳೆಯುತ್ತಿರುವಂತಹ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಮತ್ತೆ ಪುನಃ ಹೇಳ್ತೇನೆ, ಈ ಆರ್ಥಿಕ ಪ್ರಗತಿಯ ಮುಂದುವರಿಕೆಗೆ ಸ್ಥಿರ ಸರ್ಕಾರದ ಅವಶ್ಯಕತೆ ಇದೆ. ಈ ಸ್ಥಿರ ಸರ್ಕಾರವನ್ನು ಕೊಡುವುದಕ್ಕೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDAಗೆ ಮಾತ್ರ ಸಾಧ್ಯ ಅಂತ ಹೇಳುವಂಥದ್ದು. ಈ ಚುನಾವಣೆಯಲ್ಲಿ ಒಂದು ವಿಶೇಷತೆಯನ್ನು ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿಯನ್ನು ನಿಲ್ಲಿಸ್ತೇನೆ. ಇವತ್ತು 2 ಮಾಡೆಲ್ಗಳು ಜನರ ಮುಂದೆ ಇದೆ. ಒಂದು ಕಾಲದಲ್ಲಿ 6 ದಶಕಗಳ ಕಾಲ ಕಾಂಗ್ರೆಸ್ಸೇ ಆಡಳಿತ ಮಾಡಿದ ಹಿನ್ನೆಲೆಯಲ್ಲಿ ಸ್ಥಿರ ಸರ್ಕಾರ ಬಂದಾಗ ಒಂದು ಬದಲಿ ಮಾಡೆಲ್ ಕಳೆದ 10 ವರ್ಷದಲ್ಲಿ ಜನ ನೋಡಿದ್ದಾರೆ. 2 ಸರ್ಕಾರ, ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ UPA ಸರ್ಕಾರದ ಆಡಳಿತ ಜೊತೆಗೆ BJP ನೇತೃತ್ವದ NDA, Narendra Modi ನೇತೃತ್ವದ ಆಡಳಿತವನ್ನು ಜನ ತುಲನೆ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರದಲ್ಲಿ, ತುಷ್ಟೀಕರಣದಲ್ಲಿ, ಪರಿವಾರವಾದದಲ್ಲಿ ಮುಳುಗಿದ್ದಂತಹ UPA ಸರ್ಕಾರ ಒಂದು ಕಡೆ ಆದರೆ, ದೇಶವೇ ಮೊದಲು ಅಂತ ಹೇಳುವ ಹಿನ್ನೆಲೆಯಲ್ಲಿ ದೇಶದ ಪ್ರಗತಿಗೆ ಪೂರಕವಾದಂತಹ ಸದೃಢ ನೇತೃತ್ವದಲ್ಲಿ ಜನರ ಸಹಭಾಗಿತ್ವದಲ್ಲಿ ಆರ್ಥಿಕ ಪ್ರಗತಿಯನ್ನು ಸಾಧಿಸ್ತಾ ದೇಶದ ಜನರಿಗೆ ಭರವಸೆಯನ್ನು ತುಂಬಿದಂತಹ BJP, NDA, Narendra Modi ನೇತೃತ್ವದ ಸರ್ಕಾರ. ಕಾಂಗ್ರೆಸ್ ಬಂದರೆ ಏನಾಗ್ತದೆ ಅಂತ ಹೇಳುವುದಕ್ಕೆ ಈ 11 ತಿಂಗಳ ರಾಜ್ಯ ಸರ್ಕಾರವನ್ನು ನೋಡಿದರೆ ಸಾಕಾಗ್ತದೆ. ಕಾನೂನು ವ್ಯವಸ್ಥೆ ಅಂತ ಹೇಳುವಂಥದ್ದು ಸಂಪೂರ್ಣವಾಗಿ ವಿಫಲವಾಗಿದೆ. ತುಷ್ಟೀಕರಣದ ಪರಾಕಾಷ್ಠೆ ಏನು, ಕಾಂಗ್ರೆಸ್ ಬಂದರೆ ಏನು ಅಂತ ಹೇಳುವಂಥದ್ದು ಒಂದೊಂದು ಘಟನೆಗಳು ಕೂಡ ಕಳೆದ 11 ತಿಂಗಳಲ್ಲಿ ನೋಡಿದರೆ ಗೊತ್ತಾಗ್ತದೆ. ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದಂತಹ ನೇಹಾ ಇವಳ ಹತ್ಯೆ, ಈ ಹತ್ಯೆ ಆದಾಗಲೂ ಕೂಡ ಒಂದು ಸಾಂತ್ವನದ ಮಾತನ್ನ ನೇರವಾಗಿ ಅವರ ಮನೆಗೆ ಹೋಗಿ ಅವರದೇ ಪಕ್ಷದ ಕಾರ್ಪೊರೇಟರಿಗೆ ವಿಶ್ವಾಸ ತುಂಬಿಸುವಷ್ಟು ಸೌಜನ್ಯ ಇಲ್ಲದಂತಹ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಅದೇ ಅಲ್ಪಸಂಖ್ಯಾತರಿಗೆ ಆಗಿರ್ತಿದ್ರೆ ಇವತ್ತು ಇಷ್ಟೊತ್ತಿನವರೆಗೆ ಅವರು ಸುಮ್ಮನೆ ಕಾದು ಕೂತ್ಕೊಳ್ತಿದ್ರ? ಇವತ್ತು ದಲಿತನ ಹತ್ಯೆ ಆಗಿದೆ. ದಿನಕ್ಕೊಂದರಂತೆ ಒಂದು ಘಟನೆಗಳು ನಡೀತಾ ಇದೆ. ಭಯೋತ್ಪಾದಕ ಶಕ್ತಿಗಳಿಗೆ ಒಂದರ್ಥದಲ್ಲಿ ಕಾಂಗ್ರೆಸ್ಸಿನ ಆಡಳಿತ ಬಂದ ಮೇಲೆ ಈ ರಾಜ್ಯದಲ್ಲಿ ವಿಶ್ವಾಸ ತುಂಬಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ವಿಧಾನಸೌಧದ ಒಳಗೆ ಪಾಕಿಸ್ತಾನದ ಪರವಾದ ಘೋಷಣೆಯನ್ನ ಮಾಡಿ ಬಹಳ ಆರಾಮವಾಗಿ ಹೋಗ್ತಾರೆ ಅಂತೇಳಿ. ಆದರೆ ಇವತ್ತು ಹನುಮನ್ ಜಯಂತಿ, ಹನುಮಾನ್ ಚಾಲೀಸ್ ಹೇಳಿದವರಿಗೆ ಅಂಗಡಿಗೆ ನುಗ್ಗಿ ಹೊಡಿತಾರೆ ಅಂತೇಳಿ. ಆದರೆ ಜೈ ಶ್ರೀರಾಮ್ ಅಂತೇಳಿ ಹೇಳಿದರೆ ಅವರಿಗೆ ಜೀವ ಬೆದರಿಕೆಯನ್ನು ಒಡ್ತಾರೆ ಅಂತೇಳಿ. ಆದರೆ ಹೇಳುವಾಗ ಬಹಳ ಹಗುರವಾಗಿ ಈ ಸಂಗತಿಗಳ ಬಗ್ಗೆ ಮಾತನಾಡ್ತಾರೆ. ಅಲ್ಪಸಂಖ್ಯಾತರಿಗೆ 10,000 ಕೋಟಿ ರೂಪಾಯಿಯನ್ನ ಬಜೆಟ್ನಲ್ಲಿ ಅಥವಾ ಸಾರ್ವಜನಿಕವಾಗಿ ಘೋಷಣೆ ಮಾಡಿರುವ ಸಿದ್ದರಾಮಯ್ಯರು ದಲಿತರಿಗೆ ಅಂತೇಳಿ ಮೀಸಲಿಟ್ಟಂತಹ 11,000ವನ್ನ ಗ್ಯಾರಂಟಿಗಳಿಗೋಸ್ಕರ ಉಪಯೋಗ ಮಾಡಲಿಲ್ವೋ? ಹಾಗಾದರೆ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ನಮ್ಮದೇ ಚಿನ್ನವನ್ನ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣಕ್ಕಾಗಿ ಹಂಚುತ್ತಾರೆ ಅಂತ ಹೇಳುವಂಥದ್ದು ಅವರ ಪ್ರಣಾಳಿಕೆಯಲ್ಲಿ ಇದೆ ಅಂತ ಹೇಳಿದರೆ ತಪ್ಪೇನು?
ಈ ದೇಶ ಯಾವ ದಿಕ್ಕಿಗೆ ಹೋಗಬೇಕು ಅಂತ ಹೇಳುವಂತಹ ನಿಶ್ಚಯ ಮಾಡುವ ಚುನಾವಣೆ ನಾಡಿದ್ದು. ಹಾಗಾಗಿ ಇದು ಯಾವುದೋ ಸ್ಥಳೀಯ ಸಂಗತಿಗಳನ್ನು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳ ರೀತಿಯಲ್ಲಲ್ಲ, ವಿಧಾನಸಭೆಯ ಚುನಾವಣೆಯೂ ಅಲ್ಲ, ಇದು ರಾಷ್ಟ್ರದ ಭವಿಷ್ಯವನ್ನು ನಿರ್ಧಾರ ಮಾಡುವ ಚುನಾವಣೆ. ಈ ಹಿನ್ನೆಲೆಯಲ್ಲಿ ಜನ ಸಾರ್ವತ್ರಿಕವಾಗಿ ಜಾಗೃತರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳುವ ವಿಶ್ವಾಸ ಇದೆ. ಆರ್ಥಿಕವಾಗಿಯೂ ನೀತಿಗಳನ್ನು ಆಲೋಚನೆ ಮಾಡಿದರೆ ದಿವಾಳಿಗೆ ತಂದು ನಿಲ್ಲಿಸಿದೆ ಕರ್ನಾಟಕ ರಾಜ್ಯವನ್ನು. ಕೇರಳ ಈಗಾಗಲೇ ಆ ಹಂತವನ್ನು ತಲುಪಿದೆ. ಸುಪ್ರೀಂ ಕೋರ್ಟೇ ಅವರಿಗೆ ನೇರವಾಗಿ ಹೇಳ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಜನತೆಯ ಹತ್ರ ವಿನಂತಿ ಮಾಡ್ತೇವೆ, ಭಾರತದ ಭವಿಷ್ಯದ ದೃಷ್ಟಿಯಲ್ಲಿ ಕೇಂದ್ರದಲ್ಲಿ ಸುಸ್ಥಿರವಾದಂತಹ ಸುದೃಢವಾದಂತಹ BJP ನೇತೃತ್ವದ, ನರೇಂದ್ರ ಮೋದಿ ನೇತೃತ್ವದ ಆಡಳಿತವನ್ನು ಖಂಡಿತವಾಗಿಯೂ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳುವ ವಿನಂತಿಯನ್ನು ಮಾಡ್ತೇನೆ. ಸುಸ್ಥಿರತೆಗೆ ನಾಯಕತ್ವವೂ ಬಹಳ ಮುಖ್ಯ. ಇವತ್ತು ಇಂಡಿ ಏನಾದರೂ ಅವರ ಒಕ್ಕೂಟವನ್ನು ನೋಡಿದರೆ ಅವರಿಗೆ ಪ್ರಧಾನಮಂತ್ರಿ ಯಾರು ಅಂತೇಳಿ ಹೇಳುವಂತಹ ಧೈರ್ಯ ಇಲ್ಲ. ಅವರ ದೊಡ್ಡ ದೊಡ್ಡ ನಾಯಕರುಗಳು ಸ್ವತಂತ್ರ ಭಾರತದಲ್ಲಿ ಕಳೆದ 7 ದಶಕಗಳ ಕಾಲ ನಿಂತಹ ಕ್ಷೇತ್ರದಲ್ಲಿ ನಿಲ್ಲುವ ಧೈರ್ಯ ಇಲ್ಲ. ಅಮೇಠಿ, ರಾಯ್ಬರೇಲಿ ಅಂತ ಕ್ಷೇತ್ರದಲ್ಲಿಯೇ ಅವರು ಚುನಾವಣೆಗೆ ನಿಲ್ಲುವುದಕ್ಕೂ ತಯಾರಿಲ್ಲದಂತಹ ದಯನೀಯ ಸ್ಥಿತಿ. ಈ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡಬೇಕು, NDAಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಮತದಾರರಲ್ಲಿ ವಿನಂತಿ ಮಾಡ್ತೇನೆ. ದಯಮಾಡಿ ಮತದಾನ ಮಾಡಿ, ದೇಶದ ಭವಿಷ್ಯದ ದೃಷ್ಟಿಯಿಂದ BJP NDAಗೆ ಮತದಾನ ಮಾಡಿ ಅಂತ ಹೇಳಿ ವಿನಂತಿಸ್ತೇನೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment.
Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.